Trump ಸುಂಕ ಸಮರಕ್ಕೆ ಅಮೆರಿಕ ಸುಪ್ರೀಂ ಕೋರ್ಟ್ ಗರಂ ಆಗಿದೆ. ಟ್ರಂಪ್ ತಮ್ಮ ಅಧಿಕಾರದ ವ್ಯಾಪ್ತಿಯನ್ನ ಮೀರಿದ್ದಾರೆ ಅಂತ ಅಮೆರಿಕದ ಸುಪ್ರೀಂ ಕೋರ್ಟ್ ಎಚ್ಚರಿಸಿದೆ. ಸುಂಕ ಸಮರ ಕಾನೂನು ಬಾಹಿರ ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಟ್ರಂಪ್ಗೆ ಈ ರೀತಿ ಸುಂಕ ವಿಧಿಸೋದಕ್ಕೆ ಯಾವುದೇ ಕಾನೂನುಬದ್ಧ ಅಧಿಕಾರವೇ ಇಲ್ಲ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ರಕ್ಷಿಸೋದಕ್ಕೆ ಕಾನೂನು ರಚನೆಯಾಗಿರೋದು. ಆ ಕಾನೂನನ್ನ ಬಳಸಿಕೊಂಡು ಈ ರೀತಿ ತೆರಿಗೆ ವಿಧಿಸುವ ಮೂಲಕ Donald Trump ತಮ್ಮ ಅಧಿಕಾರದ ವ್ಯಾಪ್ತಿಯನ್ನ ಮೀರಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಟ್ರಂಪ್ಗೆ ಆ ಮೂಲಕ ಅಮೆರಿಕದ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ಟ್ರಂಪ್ ಜಾರಿಗೆ ತಂದ ಸುಂಕದ ನೀತಿ ಕಾನೂನು ಬಾಹಿರ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದೆ. 9 ಜಡ್ಜ್ಗಳ ಪೈಕಿ 6 ಜಡ್ಜ್ಗಳು ಟ್ರಂಪ್ ವಿರುದ್ಧ ಈ ರೀತಿಯ ತೀರ್ಪನ್ನು ಕೊಟ್ಟಿದ್ದಾರೆ. ಟ್ರಂಪ್ಗೆ ಏಕಪಕ್ಷೀಯವಾಗಿ ಸುಂಕ ಹೇರುವ ಅಧಿಕಾರ ಇಲ್ಲ. ಸುಂಕದ ಹೆಸರಲ್ಲಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ ಟ್ರಂಪ್ಗೆ ಸುಪ್ರೀಂ ಕೋರ್ಟ್ನ ಈ ತೀರ್ಪು ಶಾಕ್ ಕೊಟ್ಟಿದೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಟ್ರಂಪ್ ಈ ಬಾರಿ ಅಮೆರಿಕ ಅಧ್ಯಕ್ಷರಾದ ಮೇಲೆ ಎಲ್ಲ ದೇಶಗಳಿಗೂ ಭಯ ಹುಟ್ಟಿಸಿದ್ದು ಅಥವಾ ಬ್ಲ್ಯಾಕ್ ಮೇಲ್ ಮಾಡೋ ಪ್ರಯತ್ನ ಮಾಡಿದ್ದು ಸುಂಕ ಹೆಚ್ಚಳ, ಈ ಟ್ಯಾರಿಫ್ ವಾರ್ ಮೂಲಕ. ಈಗ ಸುಪ್ರೀಂ ಕೋರ್ಟ್ ಸರಿಯಾಗಿ ಚಾಟಿ ಬೀಸಿದೆ ಅನ್ಸುತ್ತೆ.
ಹೌದು ವಿಜಯ್, ಇತ್ತೀಚೆಗೆ ಅಮೆರಿಕ ಅಧ್ಯಕ್ಷ Donald Trump ಅವರು ವಿವಿಧ ದೇಶಗಳ ಮೇಲೆ ಟ್ಯಾರಿಫ್ ಯುದ್ಧವನ್ನ ಸಾರಿದ್ರು, ಹೋರಾಟವನ್ನ ಮುಂದುವರಿಸಿದ್ರು, ಕಂಡ ಕಂಡ ದೇಶಗಳ ಮೇಲೆ ಸುಂಕವನ್ನ ವಿಧಿಸುವಂತಹ ಕಾರ್ಯತಂತ್ರದ ಮೊರೆಯನ್ನ ಹೋಗಿದ್ರು. ಇದನ್ನ ವಿರೋಧಿಸಿ ಸುಪ್ರೀಂ ಕೋರ್ಟ್ ನಲ್ಲಿ, ಅಮೆರಿಕ ಸುಪ್ರೀಂ ಕೋರ್ಟ್ ನಲ್ಲಿ ಅನೇಕ ಅರ್ಜಿಗಳು ದಾಖಲಾಗಿದ್ವು. ಅಂದ್ರೆ ಟ್ರಂಪ್ ಅವರು ಕಂಡ ಕಂಡ ದೇಶಗಳ ಮೇಲೆ ಎರ್ರಾಬಿರ್ರಿ ಸುಂಕವನ್ನ ಹಾಕುವ ಮೂಲಕ ಆ ದೇಶಗಳ ಮೇಲೆ ಆರ್ಥಿಕ ಭಯೋತ್ಪಾದನೆಯನ್ನ ಸಾರಿದ್ರು. ಸುಪ್ರೀಂ ಕೋರ್ಟ್ ನಲ್ಲಿ ಸುದೀರ್ಘ ವಿಚಾರಣೆ ನಡೆದಿತ್ತು. ಜಾನ್ ರಾಬರ್ಟ್ಸ್ ಅವರ ನೇತೃತ್ವದ 9 ನ್ಯಾಯಾಧೀಶರ ಪೀಠ ವಿಚಾರಣೆಯನ್ನ ನಡೆಸಿತ್ತು. ಅದರಲ್ಲಿ 6 ಮಂದಿ ನ್ಯಾಯಾಧೀಶರು ಟ್ರಂಪ್ ನಡೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಟ್ರಂಪ್ ಅವರು ವಿವಿಧ ದೇಶಗಳ ಮೇಲೆ ಹಾಕಿದಂತಹ ಟ್ಯಾರಿಫ್ ಅದು ಸರಿಯಲ್ಲ ಅನ್ನುವಂತಹ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಇನ್ನ 3 ನ್ಯಾಯಾಧೀಶರು ಮಾತ್ರ ಟ್ರಂಪ್ ನಡೆಯನ್ನ ಸಮರ್ಥಿಸಿಕೊಂಡಿದ್ರು. ಇಲ್ಲಿ ಪ್ರಮುಖ ಅಂಶಗಳೇನು ಅನ್ನುವಂಥದ್ದು ನೋಡೋದಾದ್ರೆ, ಅಮೆರಿಕ ಕಾಂಗ್ರೆಸ್ ಅಲ್ಟಿಮೇಟ್ ಆಗಿರುತ್ತೆ ಯಾವುದೇ ಒಂದು ವಿಚಾರಕ್ಕೆ, ಮತ್ತೆ ಟ್ರಂಪ್ ಅವರು ವೈಯಕ್ತಿಕವಾಗಿ ಇಂಥ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಹೇಳಿದೆ. ಮತ್ತೆ ಅಮೆರಿಕದ ಕಾಂಗ್ರೆಸ್ನ ಒಪ್ಪಿಗೆ ಪಡೆಯದೆ ಟ್ರಂಪ್ ಅನೇಕ ದೇಶಗಳ ಮೇಲೆ ಈ ರೀತಿಯಾದಂತಹ ಒಂದು ಟ್ಯಾರಿಫ್ ಅನ್ನ ವಿಧಿಸಿದ್ರು, ಅದನ್ನ ತಪ್ಪು ಅನ್ನುವಂಥದ್ದು ಹೇಳಿದೆ. ಮತ್ತೆ ಟ್ಯಾರಿಫ್ ನ ಈ ಒಂದು ದಾಳಿಗೆ ಒಳಗಾದಂತ ದೇಶಗಳು ಕೂಡ ನಿಟ್ಟುಸಿರು ಬಿಟ್ಟಿರುವಂತಹದ್ದು. ಅಮೆರಿಕ ಕೂಡ, ಅಮೆರಿಕದ ಈ ಒಂದು ಏನು ದಾಳಿ ಏನಿತ್ತು, ಈ ಆರ್ಥಿಕ ದಾಳಿಗೆ ಭಾರತ ಕೂಡ ಅನೇಕ ಸಂಕಷ್ಟಗಳನ್ನ ಎದುರಿಸಿತ್ತು. ಇವತ್ತಿನ ಈ ಒಂದು ಸುಪ್ರೀಂ ಕೋರ್ಟ್ ನ ತೀರ್ಪು ಅಮೆರಿಕದ ಷೇರು ಮಾರುಕಟ್ಟೆಯಲ್ಲೂ ಕೂಡ ಚೇತರಿಕೆಯನ್ನ ಕಂಡಿರುವಂತಹದ್ದು. ಕೇವಲ ಅಮೆರಿಕ ಷೇರು ಮಾರುಕಟ್ಟೆಯಲ್ಲ, ವಿಶ್ವದ ನಾನಾ ಷೇರು ಮಾರುಕಟ್ಟೆಗಳಲ್ಲೂ ಕೂಡ ಚೇತರಿಕೆ ಕಂಡಿದೆ. ಭಾರತ ರಷ್ಯಾದಿಂದ ತೈಲವನ್ನ ಖರೀದಿ ಮಾಡ್ತಾ ಇದೆ ಅನ್ನುವಂತ ಒಂದೇ ಒಂದು ಕಾರಣಕ್ಕೋಸ್ಕರ ಟ್ರಂಪ್ ಅವರು ಈಗ ಎರ್ರಾಬಿರ್ರಿ ಒಂದು ಈ ಸುಂಕವನ್ನ ವಿಧಿಸಿದ್ರು.
ಓಕೆ
ಇವೆಲ್ಲವಕ್ಕೂ ಈಗ ತಡೆ ಬೀಳುತ್ತೆ. ಮತ್ತೆ ಐರೋಪ್ಯ ಒಕ್ಕೂಟ ಕೂಡ ಈ ಒಂದು ಅಮೆರಿಕದ ಸುಪ್ರೀಂ ಕೋರ್ಟ್ ನಿರ್ಧಾರವನ್ನ ಸ್ವಾಗತವನ್ನ ಮಾಡಿರುವಂತಹದ್ದು. ವಿಜಯ್.
Thank you Harish.